ಹೌದು, biggboss ಮನೆಯಲ್ಲಿ ರಿಷಾಗೆ ಗಿಲ್ಲಿ ಬಿಟ್ಟರೆ ಕೌಂಟ್ರು ಕೊಡ್ತಾ ಇರೋದು ಸೂರಜ್ ಅವರು ಅಂತಲೇ ಹೇಳ್ಬೋದು. ಹೌದು ಗೈಸ್, ಅವರಿಬ್ಬರ ಜಗಳ ನೀವು ನಿನ್ನೆನೂ ನೋಡಿದ್ದೀರಾ, ಇವತ್ತು ಕೂಡ ಮತ್ತೆ ಜಗಳ ಆಗ್ತಾ ಇದೆ. ಅದು ಯಾಕೆ ಜಗಳ ಆಡ್ತಾ ಇದ್ದಾರೆ ಏನು ಎಲ್ಲನೂ ಕೂಡ ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ನಮ್ಮ ಚಾನಲ್ಗೆ ಹೊಸಬ್ರಾಗಿದೆ ಲೈಕು, ಸಬ್ಸ್ಕ್ರೈಬು ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ಸೀಸನ್ 12ರಲ್ಲಿ ನಿಮಗೆ ಇಷ್ಟವಾದ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು ಅಂತ ಕಮೆಂಟ್ ಮಾಡಿ ನೋಡೋಣ, ಯಾರು ಜಾಸ್ತಿ ಕಮೆಂಟ್ ಮಾಡ್ತೀರಾ ಅಂತ. ಹೌದು ಗೈಸ್, ನಿನ್ನೆಯ ಒಂದು ಆ್ಯಕ್ಟಿವಿಟಿ ಮುಗಿದ ನಂತರ ಕ್ಲೀನಿಂಗ್ ಮಾಡಬೇಕಿದ್ರೆ ಸೂರಜ್ ಅವರು ಹೋಗಿ ಕೇಳ್ತಾ ಇದ್ದಾರೆ, ನನ್ನ ಮಳ್ಳ ಅನ್ನೋವಂಥದ್ದು ನಾನು ಏನು ಮಾಡಿದ್ದೀನಿ ನಿನಗೆ ಅಂತ ಕೇಳ್ತಾ ಇದ್ದಾರೆ. ಹೌದು, ಈಗಲೂ ಹೇಳ್ತೀನಿ, ಆ ಕಳ್ಳು ನಂಬುದ್ರು ಈ ಮಳ್ಳು ನಂಬಾರ್ದು ಅಂತ. ಸೊ ಈ ಒಂದು ಸಂದರ್ಭದಲ್ಲಿ ಅವ್ರು ಹೇಳಾದ್ಮೇಲೆ ಯಾಕೆ ಅದೇ ನನಗೆ ಎಕ್ಸ್ಪ್ಲನೇಷನ್ ಕೊಡು, ಯಾಕೆ ಹೇಳ್ತಾ ಇದೀಯ ಅಂತ ಕೇಳಿದಾಗ ಆ ಕಡೆ ಈ ಕಡೆ ನೋಡ್ತಾ ಇರ್ತಾರೆ ಸೂರಜ್ ಅವರು, ನನ್ನ ಕಣ್ಣು ನೋಡ್ಕೊಂಡು ಮಾತಾಡು, ಎಲ್ಲೆಲ್ಲ ನೋಡ್ಕೊಂಡು ಮಾತಾಡಬೇಡ ಅಂತ ಹೇಳ್ತಾರೆ. ಈ ಒಂದು ಸಂದರ್ಭದಲ್ಲಿ ರಿಷಾರ್ ಅವರು, ನಾನು ಎಲ್ಲರ ನೋಡ್ಕೊಂಡು ಮಾತಾಡ್ತೀನಿ, ಇದು ನನ್ನ ಮನೆ, ನಿನ್ಗೆ ಹೇಗೆ ಮನೆನೋ ಅದೇ ರೀತಿ ನನಗೆ ಮನೆ, ನನ್ನ ಅಧಿಕಾರ, ನಾನು ಎಲ್ಲ ನೋಡ್ಕೊಂಡು ಮಾತಾಡ್ತೀನಿ, ನಿನ್ಗೇನು ಅಂತ ಕೂಗಾಡ್ತಾ ಹೋಗ್ತಾ ಇದ್ದಾರೆ. ನಂತರ ಅಲ್ಲೇ ಇದ್ದಂತಹ ಗಿಲ್ಲಿ ಬಿಡ್ಸೋಕ್ಕೆ ಟ್ರೈ ಮಾಡ್ತಾರೆ, ಬಟ್ ಆದರೆ ಗಿಲ್ಲಿ ಕೈಲೇ ಬಿಡ್ಸೋಕ್ಕೆ ಆಗೋದಿಲ್ಲ. ತದನಂತರ ಗಿಲ್ಲಿಯವ್ರು ಅನ್ಕೋತವ್ರೆ, ಏನಣ್ಣ ಇವಣ್ಣ ನನಗಿಂತ ಜೋರಾಗಿ ಚೆನ್ನಾಗೇ ಜಗಳ ಆಡ್ತಾನೆ ಅಂತ ಗಿಲ್ಲಿಯವರು ಕೂಡ ಹೇಳ್ತಾ ಇದ್ದಾರೆ. ನಂತರ ಮನೆ ಮಂದಿ ಎಲ್ಲರೂ ಕೂಡ ಬಿಡ್ಸೋಕ್ಕೆ ಟ್ರೈ ಮಾಡೋರು ಕೂಡ ಆಗ್ತಾ ಇಲ್ಲ. ನಂತರ ರಿಷಾರವರು ಹೋಗ್ತಾ ಇರಬೇಕಿದ್ರೆ ನಿಂತ್ಕೊಂಡು ಮಾತಾಡು, ಅದೆಲ್ಲ ಹೋಗ್ತೀಯಾ, ನಿಂತ್ಕೊಂಡು ನನಗೆ ಯಾಕೆ ಏನು ಅಂತ ಎಕ್ಸ್ಪ್ಲನೇಷನ್ ಕೊಡು ಅಂತ ಅವರು ಕೂಡ ಕೇಳ್ತಾ ಇದ್ದಾರೆ. ಸೊ ಈ ಮಧ್ಯೆ ಕಿರ್ಚಾಡ್ಕೊಂಡು ಇದು ಮಾಡ್ತಾ ಇದ್ದಾರೆ. ಈ ರೀತಿ ನೀನು ಕಿರ್ಚಾಡ್ಕೊಂಡು ಅರ್ಚಾಡಿದ್ರೆ ಯಾರೂ ಕೂಡ ಇಲ್ಲಿ ಹೆದರ್ಕೊಳ್ಳೋದಿಲ್ಲ, ನಿಂತ್ಕೊಂಡು ಫಸ್ಟು ಮಾತಾಡೋದನ್ನ ಕಲಿ, ಬರೀ ಏ ಏ ಏ ಅಂತ ಕಿರ್ಚಾಡೋದ್ರೆ ಇಲ್ಲಿ ಆಗೋದಿಲ್ಲ. ಸೊ ನಿಂತ್ಕೊಂಡು ಮಾತಾಡೋದನ್ನ ಕಲಿ, ನಿನ್ನ ಬಾಯಿ ಇದೆಯಲ್ಲ ಆ ಒಂದು ಬಾಯಿಗೆ ಬೀಗ ಹಾಯ್ಕೊ ನೀನು ಅಂತ ಜೋರಾಗೆ ಕೂಗಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ನೀನು ಯಾರೋ ನನ್ನ ಬಾಯಿಗೆ ಬೀಗ ಹಾಯ್ಕೊ ಅಂತ ಹೇಳೋಕ್ಕೆ ಅಂತ ಅವ್ರು ಕೇಳಿದಾಗ, ನಾನು ಯಾರು ಅಂತ ಗೊತ್ತಿಲ್ವಾ, I am A Suraj ಅಂತ ಎಲ್ಲರ ಮುಂದೆ ನಿಂತ್ಕೊಂಡು ಕೈನ ಅಗ್ಲ ಮಾಡಿ ಪೋಸ್ ಕೊಡ್ತಾರೆ ಸೂರಜ್ ಅವರು ಒಂದು. ಸೊ ಅದರಿಂದ ಇನ್ನೂ ಕೂಡ ಟ್ರಿಗರ್ ಆದಂಥ ರಿಷಾರ್ ಅವರು ತುಂಬಾ ಜೋರಾಗಿ ಕೂಗಾಡ್ತಾ ಇದ್ದಾರೆ. ಆ ಒಂದು ಸಂದರ್ಭದಲ್ಲಿ ಕಾವ್ಯರವರು ಬಿಡು ರಿಷಾ ಅಂತ ಸಮಾಧಾನ ಮಾಡೋಕ್ಕೆ ಟ್ರೈ ಮಾಡ್ತಾರೆ, ಬಟ್ ಆಗೋದಿಲ್ಲ. ಈ ರೀತಿ ಮನೆಯಲ್ಲಿ ಒಂದು ಜೋರಾದ ಜಗಳ ಶುರು ಆಗಿದೆ. ಸೊ ಇನ್ನೂ ಕೂಡ ಮನೆಯವರು ಎದ್ದಿಲ್ಲ, ಎದ್ದು ಕೂಡಲೇ ಏನೆಲ್ಲ ನಡೀತಾ ಇದೆ ಅಂತ ನಾನು ನಿಮಗೆ ಅಪ್ಡೇಟ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋಲಿ ಸಿಗೋಣ, ಅಲ್ಲಿವರೆಗೂ ಕೂಡ ನೋಡ್ತಾ ಇರಿ. Okay guys.